ನಾಲ್ಕೂವರೆ ಪರ್ಸೆಂಟ್ ಲಂಬಾಣಿ ಬೋವಿಗಳಿಗೆ, ಒಂದು ಪರ್ಸೆಂಟು ಅಲೆಮಾರಿಗಳಿಗೆ ಅಂಥೇಳಿ ಫೈನಲ್ ಮಾಡಿದ್ವಿ. ಅಷ್ಟೊತ್ತಿಗೆ ಜನರಿಗೆ ತಪ್ಪು ಕಲ್ಪನೆ ಕೊಟ್ಟು ಯಡಿಯೂರಪ್ಪನವ್ರ ಮನೆಗೆ ಕಲ್ಲು ಹೊಡಿಸಿ ನಿಮ್ಮನ್ನು ಎಸ್ ಸಿ ಪಟ್ಟಿಯಿಂದೇ ತೆಗಿತಾರತ್ ಲಂಬಾಣಿ ಜನಾಂಗದವ್ರಿಗೆ, ಬೋವಿ ಜನಾಂಗದವ್ರಿಗೆ ತಪ್ಪು ಕಲ್ಪನೆ ಮಾಡಿ ಗಲಾಟೆ ಮಾಡಿಸಿದ್ರು. ಇಲೆಕ್ಷನ್ ಮುಗಿದು ಹೋಗ್ಬಿಡ್ತು. ಹೇಳಲಿಕ್ಕೆ ಸಮಯ ಇದ್ದಿದ್ದಿಲ್ಲ, ನಮಗೆ ಮಾತಾಡೋಕ್ಕೂ ಸುಧಾ ಪುರುಸೊತ್ತಿರಲಿಲ್ಲ, ಇಲೆಕ್ಷನ್ ಡಿಕ್ಲೇರ್ ಆಗಿತ್ತು. ಹೀಗಾಗಿ ಉಳೀತು. ಅದನ್ನು ಮಾಡಿರಿ ಅಂತ ಹೇಳಿ ಕೇಂದ್ರಕ್ಕೆ ನಾವು ಶಿಫಾರಸು ಮಾಡಿದ್ವಿ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸಿತ್ತು. ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರೇ ಅಟಾರ್ನಿ ಜನರಲ್, ಸಾಲಿಸಿಟರ್ ಜನರಲ್ ಮತ್ತು ಕಾನೂನು ಇಲಾಖೆ, ಸೋಷಿಯಲ್ ಜಸ್ಟಿಸ್ ಮಂತ್ರಿಮಂಡಲದವ್ರನ್ನ, ಮಂತ್ರಾಲಯದವ್ರನ್ನ ಎಲ್ಲರನ್ನೂ ಕರೆದು ಇದು ಒಳ ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ, ಯಾರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಶತಶತಮಾನಗಳಿಂದ ತೊಡತಕ್ಕೊಳಗಾಗ್ಯಾರ ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ನನ್ನ ಸರ್ಕಾರ ಸಿದ್ಧದೆ. ಅಫಿಡವಿಟ್ ಸುಪ್ರೀಂ ಕೋರ್ಟ್ಗೆ ಹಾಕಿ ನೀವೇ ಹೋಗಿ ವಾದ ಮಾಡಿರಿ ಅಂತ ಹೇಳಿದರು. ಸುಪ್ರೀಂ ಕೋರ್ಟ್ನಲ್ಲಿ ಅಟಾರ್ನಿ ಜನರಲ್, ಸಾಲಿಸಿಟರ್ ಜನರಲ್ ಅವರೇ ಬಂದು ನಿಂತು ವಾದ ಮಾಡಿ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆದೇಶ ಮಾಡಿದರು. ಆ ಆದೇಶವನ್ನು ನಮ್ಮ ನೆರೆ ರಾಜ್ಯ ತೆಲಂಗಾಣ, ಆಂಧ್ರದವರು ಈಗಾಗಲೇ ಜಾರಿ ಮಾಡಿದರು, ಹರಿಯಾಣದವ್ರು ಜಾರಿ ಮಾಡಿದರು, ಪಂಜಾಬ್ದವ್ರು ಜಾರಿ ಮಾಡಿದರು, ತಮಿಳ್ನಾಡಿನವ್ರು ಜಾರಿ ಮಾಡಿದರು. ಆದರೆ ಕರ್ನಾಟಕದವ್ರು ಇಲ್ಲ. ಕರ್ನಾಟಕದವ್ರು ಯಾಕೆ ಇಲ್ಲ ಅಂದ್ರೆ, ಕರ್ನಾಟಕದವ್ರಿಗೆ ಈ ದಲಿತರ ಉದ್ಧಾರ ಬೇಡಾಗ್ಯದ, ದಲಿತರ ಏಳಿಗೆ ಬೇಡಾಗ್ಯದ. ಸಿದ್ದರಾಮಯ್ಯನವ್ರು ಇದೇ ಗಿಮಿಕ್ ಮಾಡ್ಕೊಂಡು ಬಂದಾರ. ನಾನು ಸಿದ್ದರಾಮಯ್ಯನವ್ರು ಕೇಳ್ತೇನೆ, ನಿಮ್ಮ ಎರಡು ಸಾವಿರದ ಹದಿಮೂರರ ಪ್ರಣಾಳಿಕೆ ಒಳಗೆ ನೀವು ಕಾಂಗ್ರೆಸ್ದವ್ರು ಹೇಳಿದಿರಿ, ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಣಾಳಿಕೆ ಒಳಗೆ ಕರಾರುವಕ್ಕಾಗಿ ಹೇಳಿದ್ರಿ, ನಮಗೆ ಓಟ್ ಹಾಕಿ ನಾವು ಆರಿಸಿ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ ಈ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. ನುಡಿದಂಥ ನಡೆಯುವ ಸರ್ಕಾರ ಅಲ್ಲ ಅಂದ್ ಸಿದ್ದರಾಮಯ್ಯನವ್ರೆ, ನಿಮ್ಮದು ನುಡಿದಂಥ ನಡೆಯುವ ಸರ್ಕಾರ ಅಲ್ಲ. ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಿ ರಸ್ತೆಗಿಳಿಸಿ ಅವ್ರನ್ನ ಹೋರಾಟ ಮಾಡಿಸಿ ಚಲ್ಲಾಟ ಮಾಡ್ತಾ ಇದ್ದೀರಿ. ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಇದೆ. ಅಕಸ್ಮಾತ್ ಇವತ್ತು ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟದ್ದು ನಿಮಗೆ ಸರಿ ಅನಿಸಲಿಲ್ಲ ಅಂದ್ರೆ ತಿದ್ದುಪಡಿ ಮಾಡುವಂಥ ಅಧಿಕಾರ ನಿಮಗಿದೆ, ತಿದ್ದುಪಡಿ ಮಾಡಿ ಜಾರಿ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಅಂಕಿ ಸಂಖ್ಯೆಗಳನ್ನು ಡಿಸ್ಕ್ಲೋಸ್ ಮಾಡಿ ಮೀಡಿಯಾದಲ್ಲಿ ಬರುವಂಗೆ ಮಾಡಿ ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತತಕ್ಕಂಥ ಕೆಲಸ ಮಾಡಿದ್ರಲ್ಲ ಖರ್ಗೆ ಅವರೇ, ನಿಮಗೇನು ಅನ್ಬೇಕು ನಾವು? ಸಿದ್ದರಾಮಯ್ಯನವ್ರೆ, ನಿಮಗೇನು ಅನ್ಬೇಕು ನಾವು?
ನೀವು ದಲಿತ ಉದ್ಧಾರಕರಲ್ಲ, ದಲಿತರನ್ನ ಒಡೆದಾಳೋ ನೀತಿಯಿಂದ ಶಾಶ್ವತವಾಗಿ ಅವ್ರು ಅದೇ ಹೊಲಿಗೇರಿಯಲ್ಲಿರಬೇಕು, ಅದೇ ಮಾದರ್ಕೇರಿಯಲ್ಲಿರಬೇಕು, ಅದೇ ಸ್ಲಮ್ನಲ್ಲಿರಬೇಕು, ನಿಮಗೆ ಓಟ್ ಹಾಕ್ಬೇಕು. ಇದೇ ಅಲ್ಲ ನಿಮ್ಮ ನೀತಿ. ಅದಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಸರ್ಕಾರಕ್ಕೆ ಅಧಿಕಾರ ಇದೆ. ಯಾವ ಜಾತಿ ಹೆಚ್ಚು ಕಡಿಮೆ ಅನ್ನೋ ಪ್ರಶ್ನೆ ಇಲ್ಲ. ಹೆಚ್ಚು ಕಡಿಮೆ ಇದ್ದರೆ ಅದನ್ನು ತಿದ್ದುಪಡಿ ಮಾಡುವಂಥ ಅಧಿಕಾರ ನಿಮಗಿದೆ. ತಿದ್ದುಪಡಿ ಮಾಡಿ ಜಾರಿಗೆ ತೊಗೊಂಡು ಬರ್ರಿ. ಅದನ್ನು ಬಿಟ್ಟು ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚಿ ಅವ್ರು ರೋಡ್ ಮೇಲೆ ಹೋರಾಟ ಮಾಡ್ಕೊತ ನಿಲ್ಲೋದು, ನೀವು ವಿಧಾನಸೌಧದಾಗ ಬೆಣ್ಣೆ ತಿನ್ಕೋತ ನಕ್ಕೋತ ಕುಂದ್ರೋದು, ಇದೇ ನಾನು ನಿಮ್ಮ ನೀತಿ. ಅದಕ್ಕೆ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಅಣ್ಣ ತಮ್ಮಂದರಿಗೆ, ನೂರು ಒಂದು ಜಾತಿಯವ್ರಿಗೂ ನಾನು ಹೇಳ್ತೀನಿ, ನಮ್ಮದು ಯಾವುದೇ ತಕರಾರಿಲ್ಲ, ನಮ್ಮ ಪಕ್ಷದ ಕಡೆಯಿಂದೂ ತಕರಾರಿಲ್ಲ, ನಮ್ಮ ಕಡೆಯಿಂದೂ ತಕರಾರಿಲ್ಲ, ನಮ್ಮ ಸಮಾಜ ಕಡೆಯಿಂದೂ ತಕರಾರಿಲ್ಲ. ಯಾವುದೇ ತಿದ್ದುಪಡಿ ಇದ್ದರೆ ಅದನ್ನು ತಿದ್ದುಪಡಿ ಮಾಡಿ ಜಾರಿ ಮಾಡಿ. ಇವತ್ತೇ ಮಾಡ್ತೀವಿ ಅಂತ ಹೇಳಿದರು. ಹದಿನಾರನೇ ತಾರೀಕಿಗೆ ವಿಶೇಷ ಕ್ಯಾಬಿನೆಟ್ ಕರೆದಿದ್ದರು. ಯಾಕೆ ಮುಂದೆ ಹಾಕಿದ್ರಿ? ಮುಂದೆ ಹಾಕ್ಲಿಕ್ಕೆ ಕಾರಣ ಏನು? ಇಲಾಖೆಯಲ್ಲಿ ಅಧಿಕಾರಿಗಳು ಎಲ್ಲ ಮಾಹಿತಿ ರೆಡಿ ಇಟ್ಕೊಂಡು ನೋಟ್ ಸುದ್ದ ರೆಡಿ ಮಾಡ್ಕೊಂಡಿಟ್ಟಿದ್ದರು. ಮುಂದೆ ಹಾಕ್ಲಿಕ್ಕೆ ಕಾರಣ ಏನಂದ್ರೆ, ಇವರೆಲ್ಲ ಹೊಡೆದಾಡ್ಕೋತ ಎಲ್ಲ ಜಾತಿಯವರು ರೋಡ್ ಮೇಲೆ ಹೋಗ್ಬೇಕು. ಇವತ್ತು ಲಂಬಾಣಿಗಳು ಹೋಗ್ಬೇಕು, ಬೋಬಿಗಳು ಹೋಗ್ಬೇಕು, ಚಲ್ವಾದೇವ್ರು ಹೋಗ್ಬೇಕು, ಮಾದ್ರು ಹೋಗ್ಬೇಕು. ಅದನ್ನು ಚಲ್ಲಾಟ ಮಾಡಿಕೊಂಡು ಒಡೆದ ಆಳು ನೀತಿ ಏನದಲ್ಲ, ಇದನ್ನು ನಾನು ಖಂಡಿಸ್ತೀನಿ. ಇದನ್ನು ಬಿಡಬೇಕು. ಕೊಡಿ, ಯಾರಿಗೆ ಆರು ಪರ್ಸೆಂಟ್ ಅದಲ್ಲ ಆರು ಪರ್ಸೆಂಟ್ ಅಂದ್ರೆ ಆರು ಪರ್ಸೆಂಟ್ ಕೊಡಿ, ಹತ್ತು ಪರ್ಸೆಂಟ್ ಇದ್ದರೆ ಹತ್ತು ಪರ್ಸೆಂಟ್ ಕೊಡಿ, ನಮ್ಮದೇನು ತಕರಾರು. ನಮ್ಮದು ಯಾವುದೇ ಜನಾಂಗದ ಜೋಡಿ ಜಗಳ ಇಲ್ಲ. ನಂಬದಿರುವಂಥದ್ದಿಷ್ಟೇ. ಅತ್ಯಂತ ಶೋಷಿತರೊಳಗೆ ಶೋಷಿತರಿದ್ದೀವಿ. ಮಾಂಗಾರ್ಡಿ ಅಂದ್ರೆ, ಮಾಂಗ್ ಅಂದ್ರೆ ಮಾದರು ಅಂತಾರೆ ಮರಾಠಿ ಶಬ್ದ. ಮಾಂಗಾರ್ಡಿ ಅಂದ್ರೆ ಈ ಕಕ್ಕಸು ತೊಳೆಯೋರು, ಪೈಖಾನೆ ತೊಳೆಯೋರು ನಮ್ಮ ಜನ. ಮಿಣಿಮಾದ್ರ ಅಂತಾರೆ ಇಲ್ಲಿ ಇಂಡಿ ರೋಡ್ನಾಗ ಒಂದು ಓಣ್ಯದ, ಅವರು ಮಾದ್ರೆ ಹಗ್ಗ ಮಾಡ್ತಾರೆ, ಅದಕ್ಕೆ ಮಿಣಿಮಾದ್ರ ಅಂತಾರೆ ಅವ್ರಿಗೆ. ಕಸ ಗುಡಿಸ್ತಾರ, ಪೌರ ಕಾರ್ಮಿಕರು ಅಂತಾರೆ. ರಸ್ತೆ ಮೇಲೆ ಕೂತು ಚಪ್ಪಲಿ ಹೊಲಿತಾರ, ಬೂಟ್ ಪಾಲಿಷ್ ಮಾಡ್ತಾರೆ. ಸಿನಿಮಾ ಥಿಯೇಟ್ರ್ ಮುಂದೆ ಕೂತು ಅಂಗಲಚ್ಚ ಹೋಗೋರು ಕಾಲು ಹಿಡ್ದು ಹಿಡ್ದು ನಮಸ್ಕಾರ ಮಾಡಿ ಕಾಲಾಗಿಂದ ಬೂಟ್ ಜೋರ್ಲೆ ತಕ್ಕೋತಾರೆ, ಚಪ್ಪಲಿ ಜೋರ್ಲೆ ತಕ್ಕೋತಾರೆ ಪಾಲಿಷ್ ಮಾಡ್ಲಿಕ್ಕೆ. ಮುಂಜಾನೆಂದು ಏನು ಉದ್ಯೋಗ ಆಗಿಲ್ಲರಿ, ಉಪವಾಸ ಅದ ನಿಮ್ಮ ಮನ್ಯಾಗ ಹೆಂಡ್ರ ಮಕ್ಕಳು ಉಪವಾಸ ಅದಾರ, ಕೊಡ್ರಿ ಅಣ್ಣ ಅಂಥೇಳಿ ಚಪ್ಪಲಿ ತೊಗೊಂಡು ಬೂಟ್ ಪಾಲಿಷ್ ಮಾಡ್ತಾರೆ. ಆ ಜನರಿಗಿದು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಅಲ್ಲ ಖರ್ಗೆ ಅವರೇ, ವೋಟ್ ಬ್ಯಾಂಕ್ ರಾಜಕಾರಣ ಅಲ್ಲ ಸಿದ್ದರಾಮಯ್ಯನವ್ರೆ, ಇದು ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಕೊಡಬೇಕಾದ್ದು. ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ಹೇಳ್ಕೊತಾರೆ, ನಿಮಗೆ ನಾಚಿಕೆ ಆಗ್ಬೇಕು. ಈ ದೇಶದ ಹಿಂದುಳಿದ ವರ್ಗದ ಚಾಂಪಿಯನ್ ಅಂದರೆ ನರೇಂದ್ರ ಮೋದಿಯವರು. ಅವ್ರ ಕಿವಿಗೆ ಹಾಕಿದ ತಕ್ಷಣ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಮಾಡಿಸಿಕೊಟ್ರು. ನಿಮಗೆ ನಾಚಿಕೆ ಆಗ್ಬೇಕು.
ನಾನಿವತ್ತು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ, ನೀವು ಮಾಡದೇ ಇದ್ದರೆ ಮಾಡು ಇಲ್ಲವೇ ಮಡಿ ಹೋರಾಟಕ್ಕೆ ನಾವು ರೆಡಿಯಾಗಿದ್ದೀವಿ. ಇದನ್ನು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಹತ್ತೊಂಬತ್ತನೇ ತಾರೀಕಿನೊಳಗಾಗಿ ನೀವು ಮಾಡಬೇಕಾಗಿತ್ತು. ಈಗ ಹತ್ತೊಂಬತ್ತು ಮತ್ತೆ ಅದನ್ನು ಕ್ಯಾಬಿನೆಟ್ ನೋಟ್ ಕಳಿಸಿದ್ರಿ, ಮೀಟಿಂಗ್ ನೋಟ್. ಅದಕ್ಕೆ ಹೇಳ್ತೀನಿ, ಈ ದಂಧೆ ಬಿಡ್ರಿ. ಅತ್ಯಂತ ವೈಜ್ಞಾನಿಕವಾಗಿ ಮಾಡಿದ್ದು ಮಾಧುಸ್ವಾಮಿಯವರು. ಎಲ್ಲ ಜನಾಂಗದವರು ಒಪ್ಪಿದ್ದರು. ನಾಲ್ಕೂವರೆ ಪರ್ಸೆಂಟ್ ಕೊಟ್ಟದಕ್ಕೆ ಕಾಂಗ್ರೆಸ್ನವ್ರು ಇದ್ದಾಗ ಮೂರು ಪರ್ಸೆಂಟ್ ತೋರಿಸಿದ್ರು. ಲಂಬಾಣಿ ಜನಾಂಗದವ್ರಿಗೆ, ಬೋವಿ ಜನಾಂಗದವ್ರು ನಾಲ್ಕೂವರೆ ಪರ್ಸೆಂಟ್ ಕೊಟ್ಟರೆ ನಮ್ಮದು ಒಪ್ಪಿಗೆದ ಅಂತ ಹೇಳಿದ್ರು. ಅದನ್ನೆಲ್ಲ ಬಿಟ್ಟು ಮತ್ತು ಅದರೊಳಗೆ ಹೆಚ್ಚು ಕಡಿಮೆ ಮಾಡಿಸಿ ಬೀದಿಗೆ ಬರುವಂಗೆ ಮಾಡಿದ್ರಿ. ಚಲ್ವಾದೇವ್ರಿಗೆ ಐದೂವರೆ ಪರ್ಸೆಂಟ್ ಮಾಡಿದಕ್ಕೆ ಅವರು ಸಮಾಧಾನ ಇದ್ದರು. ಅವ್ರನ್ನೆಲ್ಲ ಬೀದಿಗೆ ಬರುವಂಗೆ ಮಾಡಿದ್ರಿ. ಯಾವ ಉದ್ದೇಶಕ್ಕಾಗಿ ಮಾಡ್ತಾಯಿದ್ದೀರಿ? ಅದಕ್ಕೆ ನಾನು ಇವತ್ತು ಅವ್ರಿಗೆ ಹೇಳ್ತೀನಿ, ನೀವು ಮಾಡದೆ ಹೋದ್ರೆ ಮಾಡದೆ ಹೋದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡೋದು ಅಷ್ಟೇ ಅಲ್ಲ, ಈ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಆಡಳಿತ ಮಾಡಲಿಕ್ಕೆ ಬಿಡೋದಿಲ್ಲ, ಸರ್ಕಾರ ಆಡಳಿತ ಮಾಡಲಿಕ್ಕೆ ಬಿಡೋದಿಲ್ಲ, ರಕ್ತಪಾತ ಆಗ್ತದೆ ಇವತ್ತು ಹೇಳ್ತೀನಿ. ಅದಕ್ಕಾಗಿ ಇವತ್ತು ನಾನು ವಿಶೇಷ ಇವತ್ತು ಮಾಡ್ತಾರಂತ ಭರವಸೆ ಇಟ್ಕೊಂಡಿದ್ದೆ, ಮಾಡಿಲ್ಲ. ಇನ್ನು ಮೇಲೆ ನಾವು ಎಲ್ಲದಕ್ಕೂ ತಯಾರಾಗಿದ್ದೀವಿ. ಯಾವ ರೀತಿ ಮಹಾತ್ಮ ಗಾಂಧೀಜಿಯವರು ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದರು, ಆ ರೀತಿ ಇವತ್ತು ನಮ್ಮ ಅಸ್ಪೃಶ್ಯ ಜನಾಂಗದವರು ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತೀವಿ. ನಮ್ಮದು ಯಾವ ಜನರ ಜೋಡಿ ತಕರಾರಿಲ್ಲ, ಯಾವುದೇ ಸಮಾಜ ಜೋಡಿ ತಕರಾರಿಲ್ಲ. ನೀವು ಏನು ಸರಿ ಅನ್ನಿಸ್ತದ ಅದನ್ನು ತಿದ್ದುಪಡಿ ಮಾಡಿ, ಸಬ್ಜೆಕ್ಟು ಕರೆಕ್ಷನ್ ಆದೇಶ ಮಾಡಿ, ನಾವು ತಯಾರಿದ್ದೀವಿ. ಅದನ್ನು ಬಿಟ್ಟು ಜಾತಿ ಜಾತಿಗಳ ಮಧ್ಯೆ ಏನು ಜಗಳ ಹಚ್ಚೋ ಕೆಲಸ ಮಾಡ್ಲಕತ್ತೀರಿ ಕೂತ್ಕೊಂಡು ವಿಧಾನಸೌಧದಾಗ. ಕೆಲವು ಕಾಣದ ಕೈಗಳು ಮಂತ್ರಿಗಳು ಅದಕ್ಕೆ ಸೇರ್ಕೊಂಡಿದ್ದಾರೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಇದನ್ನು ಜಾರಿ ಮಾಡದೆ ಹೋದರೆ ನಿಮ್ಮನ್ನು ರಸ್ತೆದ ಮೇಲೆ ಓಡಾಡೋಕ್ಕೂ ಬಿಡೋದಿಲ್ಲ ನಾವು. ಏನಾಗ್ತದ ಆಗಲಿ, ಗಂಡು ಹೆಣ್ಣು ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿ ಒಳಗೂ ನಾವಿದ್ದೀವಿ. ಕೆಲವು ಸಮಾಜದವರು ಕೆಲವು ಹಳ್ಳಿ ಒಳಗೆ ಇರ್ಬೋದು, ಇರಲಿಕ್ಕಿಲ್ಲ. ಆದರೆ ಈ ರಾಜ್ಯದಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಒಳಗೂ ಹಳ್ಳಿ ದೀಪ ಹಚ್ಚಿದ ಊರಿನಾಗ ನಾವು ಇರುವಂಥವ್ರು ನಾವಂತೂ ಬಿಡೋದಿಲ್ಲ. ನಾವು ಯಾರಿಗೂ ಅನ್ಯಾಯ ಮಾಡತ್ತೆ ಹೇಳೋದಿಲ್ಲ, ಯಾರನ್ನೂ ತೆಗಿಯತ್ತೆ ಹೇಳೋದಿಲ್ಲ, ಯಾರನ್ನೂ ಹಾಕತ್ತೆ ಹೇಳೋದಿಲ್ಲ. ಅವ್ರವ್ರ ಪಾಲು ಅವ್ರಿಗೆ ಕೊಡಿ. ಸರ್ಕಾರ ತಂದೆ ಸ್ಥಾನದಲ್ಲಿ ನಿಂತು ಮಕ್ಕಳಿಗೆ ಯಾವ ರೀತಿ ಪಾಲ ಮಾಡಿಕೊಡ್ತಾರೋ ಆ ರೀತಿ ಒಳ ಮೀಸಲಾತಿ ಮಾಡಿಕೊಡಿ. ಒಳ ಮೀಸಲಾತಿಯಿಂದ ಯಾರೂ ವಂಚಿತರಾಗಬಾರ್ದು. ಇವತ್ತಿಗೂ ಭಿಕ್ಷಾ ಬೇಡ್ಕೊಂಡು ಓಡಾಡ್ತಾ ಸುಡ್ಗಾಡ್ಸಿದ್ರು, ಇವತ್ತಿಗೂ ಭಿಕ್ಷಾ ಬೇಡ್ಕೊಂಡು ಓಡಾಡ್ತಾರೆ ಡಕ್ಕಲ್ಗರು. ಅವ್ರನ್ನ ನೋಡಿ, ಒಬ್ಬರು ಅವರಲ್ಲಿ ಗ್ರ್ಯಾಜುಯೇಟ್ ಇಲ್ಲ, ಒಬ್ಬರು ಅವರಲ್ಲಿ ನೌಕರದಾರರಿಲ್ಲ, ಒಬ್ಬರು ಒಂದು ಸೌಲಭ್ಯ ಪಡೆದಿಲ್ಲ, ಅವ್ರಿಗೆ ಮನೆ ಕೂಡ ಇಲ್ಲ. ಅಂಥ ಜನಾಂಗಕ್ಕೆ ಸಿಗಬೇಕಲ್ಲ ಸೌಲಭ್ಯ. ಅದಕ್ಕೆ ನಾನು ಒತ್ತಾಯ ಮಾಡಲಿಕ್ಕೆ ಇವತ್ತು ವಿಶೇಷ ವಿಜಾಪುರಕ್ಕೆ ಬಂದಿದ್ದೆ. ತಮ್ಮನ್ನು ಕರೆದು ಇದನ್ನು ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಇದನ್ನು ಪಬ್ಲಿಷ್ ಮಾಡಬೇಕು, ಪ್ರಕಟ ಮಾಡಬೇಕು ಅಂಥೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.